ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾರತೀಯರಿಗೆ Bhagavad-Gita ಜಯಂತಿ ಅಂತಂದರೆ ಒಂದು ವಿಧವಾಗಿ ಮನೆಯ ಹಬ್ಬ ಇದ್ದಂತೆ. ಯಾಕೆಂದರೆ ಗೀತೆಯ ಉಪದೇಶದ ಬೆಳಕಿನಲ್ಲಿ ಇವತ್ತು ನಮ್ಮ ಭಾರತದ ಸಂವಿಧಾನ, ಇತಿಹಾಸ, ಆಚರಣೆ ಇತ್ಯಾದಿಗಳೆಲ್ಲವೂ ಕೂಡ ನಡೆದುಕೊಂಡು ಬರ್ತಾ ಇದೆ. ಆದ್ದರಿಂದ Bhagavad-Gita ಜಯಂತಿಯನ್ನೇ ಒಂದು ವೈಭವದ ಉತ್ಸವವನ್ನಾಗಿ ಅನುಷ್ಠಾನ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಅಷ್ಟೇ ಆ ಗೀತೆಯಿಂದ ಉಪಕಾರವನ್ನು ಕೂಡ ನಾವು ಪಡೆದುಕೊಳ್ಳಬೇಕು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಬೆಂಗಳೂರಿನ ಭಕ್ತಿಸುಧಾ ಅನ್ನತಕ್ಕಂತಹ ಒಂದು ಸಂಸ್ಥೆ ಪ್ರತಿ ವರ್ಷವೂ ಕೂಡ ಗೀತಾ ಜಯಂತಿ ಎಂಬುವಂಥ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸುಮಾರು ಐದು ವರ್ಷಗಳಿಂದ ಗೀತೆಯ ಮಹತ್ವವನ್ನು ಸಾರತಕ್ಕಂತಹ ಪ್ರವಚನಗಳು, ಸಂವಾದಗಳು, ಅನೇಕ ಪೀಠಾಧಿಪತಿಗಳ ಸಂದೇಶಗಳು ಇವೆಲ್ಲವನ್ನು ಕೂಡ ಸಜ್ಜನರಿಗೆ ಮುಟ್ಟಿಸುವ ಒಂದು ಪ್ರಯತ್ನವನ್ನೇ ಅತ್ಯಂತ ಶ್ಲಾಘ್ಯವಾಗಿ ಮಾಡ್ತಾ ಇದೆ. ಅದರ ಮುಖ್ಯಸ್ಥರಾದ ತ್ರಿವಿಕ್ರಮ ನರಸಿಂಹಾಚಾರ್ಯರು ಈ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಒಂದು ವಿಧವಾಗಿ ಇದೊಂದು ಸಾರಸ್ವತ ಸೇವೆಯನ್ನೇ ಅವರು ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ಬೋದು. ಆ ನಿಟ್ಟಿನಲ್ಲಿ ಈ ವರ್ಷ ಗೀತಾ ಜಯಂತಿಯ ಪ್ರಯುಕ್ತವಾಗಿ ಒಂದಿಷ್ಟು ಸಂವಾದಗಳನ್ನು ಪ್ರಶ್ನೋತ್ತರ ರೂಪದಲ್ಲಿ ಮಾಡಬೇಕು ಅನ್ನತಕ್ಕಂಥ ಒಂದು ಅಪೇಕ್ಷೆಯನ್ನು ನಮ್ಮ ಮುಂದೆ ಇಟ್ಟಾಗ ಚಿರಂಜೀವಿ ಅಪ್ರಮೇಯಾಚಾರ್ಯ ಮತ್ತು ನಾನು ಕೂಡ ಈ ವಿಷಯದಲ್ಲಿ ಒಂದಿಷ್ಟು ಸಾರ್ವಜನಿಕರಿಗೆ ಮುಟ್ಟುವ ಹಿನ್ನೆಲೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಮಾಡುವುದರ ಮೂಲಕವಾಗಿ ಮೊದಲನೇ ಅಧ್ಯಾಯದ ವಿಚಾರವನ್ನು ತಿಳಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಆ ನಿಟ್ಟಿನಲ್ಲಿ ಪ್ರಶ್ನೆಗಳನ್ನು ಅವರು ಮಾಡ್ತಾರೆ, ಅದರ ಬಗ್ಗೆ ಉತ್ತರವನ್ನು ಏನು ಹೇಳಬೇಕು ಎಂಬುದನ್ನು ಈ ಒಂದು ಸಂವಾದದ ಮೂಲಕ ಕೊಡುವ ಪ್ರಯತ್ನವನ್ನು ಮಾಡ್ತೇವೆ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಚಾರ್ಯರೇ, ಇವಾಗ ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದ. ಆ ಗೀತಾ ಗೀತೋಪದೇಶದ ಹಿನ್ನೆಲೆ ಏನು, ಅದರ ಮಹತ್ವವನ್ನು ತಿಳಿಸ್ಕೊಡ್ಬೇಕು.
Bhagavad-Gita ಅಂದಾಕ್ಷಣ ನಮ್ಮ ಇಡೀ ಪ್ರಪಂಚಕ್ಕೆ ಕಿವಿ ನಿಮಿರಿ ನಿಲ್ಲತಕ್ಕಂಥ ಒಂದು ವ್ಯಾಪಾರ ಮಾಡ್ತದೆ. ಯಾಕೆ ಅಂದರೆ ಭಗವದ್ಗೀತೆಯಲ್ಲಿ ಅಷ್ಟು ಮಹತ್ವವನ್ನು ಸಾರ್ತಾ ಇದೆ. ಇಂಥ ವಿಷಯ ಇಲ್ಲ ಅಂತಿಲ್ಲ. ಸಾಮಾನ್ಯವಾಗಿ ಮೇಲ್ನೋಟದಲ್ಲಿ ನೋಡೋದಲ್ಲಿ ನಮಗೇನು ಅನಿಸುತ್ತೆ ಅಂತಂದರೆ, ಯುದ್ಧ ವಿಮುಖನಾದಂತಹ ಅರ್ಜುನ ಮತ್ತೆ ಯುದ್ಧದಲ್ಲಿ ಹೋಗುವ ಪ್ರಯತ್ನವನ್ನು ಮಾಡುವ ಕೆಲಸ ಭಗವದ್ಗೀತೆಯಿಂದ ನಡೆದಿದೆ. ಇವತ್ತು ನಾವು ಬೆಳಗ್ಗೆ ಎದ್ದಾಗಿನಿಂದ ಸಂಜೆವರೆಗೂ ಕೂಡ ನಾವು ಮಾಡೋ ಕೆಲಸವೆಲ್ಲವೂ ಕೂಡ ಯುದ್ಧದ ಪರಿನೇ. ಓಡೋದು ಒಂದು ಯುದ್ಧ, ಬಸ್ಸುಗಳಲ್ಲಿ ಸೀಟ್ ಹಿಡಿಯೋದು ಒಂದು ಯುದ್ಧ, ಕೆಲಸಕ್ಕೆ ಹೋಗೋದು ಒಂದು ಸಿ ಯುದ್ಧ, ಹೀಗೆ ತಿನ್ನೋದು, ಉಣ್ಣೋದು, ಮಾತನಾಡೋದು ಎಲ್ಲವೂ ಕೂಡ ಯುದ್ಧ ರೂಪದಲ್ಲಿರ್ತಕ್ಕಂಥ ನಮ್ಮಗಳಿಗೆ ಇಂಥ ಗೀತಾ ಉಪದೇಶ ನಮಗೇನು ಪ್ರಯೋಜನ ಆಗಲಿಕ್ಕಿಲ್ಲ ಅನ್ನುವಂಥ ಭಾವನೆ ಸಹಜವಾಗಿ ನಮಗೆ ಮೂಡುವ ಅವಕಾಶ ಇದೆ. ನಿಜವಾಗಲೂ ಯುದ್ಧ ವಿಮುಖರಾದವರಿಗೆ ಯುದ್ಧದಲ್ಲಿ ಪ್ರವೃತ್ತರಾಗಲಿ ಎಂಬುದಾಗಿ ತಿಳಿಸ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಭಗವದ್ಗೀತೆ ಅಲ್ಲ. ಕರ್ತವ್ಯ ಪ್ರಜ್ಞೆಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಮನುಷ್ಯನಾದವನು ಏನು ಮಾಡಬೇಕು, ಯಾವ ವ್ಯಕ್ತಿ ಯಾವ ಕಾರ್ಯವನ್ನು ಮಾಡಬೇಕು ಅನ್ನುವಂತಹ ಕಾರ್ಯೋನ್ಮುಖತೆಯ ಹಿನ್ನೆಲೆಯಲ್ಲಿ ಭಗವದ್ಗೀತೆ ಉಪದಿಷ್ಟವಾಗಿರ್ತಕ್ಕಂಥದ್ದಾಗಿದೆ. ಅದರಲ್ಲೂ ಕೂಡ ರಣರಂಗದ ಮಧ್ಯದಲ್ಲಿ ಭಗವದ್ಗೀತೆಯನ್ನು ಅರ್ಜುನನಿಗೆ ಉಪದೇಶ ಮಾಡಿದ. ಇದು ಯಾರಿಗೆ ಕೇಳಿಸ್ತ್ರಿ, ಯಾರಿಗೆ ಬಿಡ್ತು, ಅರ್ಜುನ ಏನು ತಿಳ್ಕೊಂಡ, ಇದರಿಂದ ಎಷ್ಟು ಮಟ್ಟಿಗೆ ನಮಗೆ ಗೀತೆಯಿಂದ ಪ್ರಯೋಜನವಾಯಿತು ಅನ್ನುವಂಥ ಅನೇಕ ಪ್ರಶ್ನೆಗಳು ಸಹಜವಾಗಿ ಭಗವದ್ಗೀತೆ ಮೇಲೆ ಮಾಡುವಂಥದ್ದಿದೆ. ಅರ್ಜುನನಿಗೆ ರಣರಂಗದಲ್ಲೇ ಭಗವದ್ಗೀತೆಯನ್ನು ಉಪದೇಶ ಮಾಡಿದ ಅನ್ನುವಂಥ ಹಿನ್ನೆಲೆಯಲ್ಲಿ ಗೀತೆಯ ಮಹತ್ವ ಮತ್ತಷ್ಟು ಸ್ವಲ್ಪ ಹೈಕ್ ಆಗ್ತದೆ, ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಅಂಥ ಸ್ಥಳದಲ್ಲಿಯೂ ಕೂಡ ಗೀತೆಯನ್ನು ಉಪದೇಶ ಮಾಡುವುದರ ಮೂಲಕವಾಗಿ ಒಂದಿಷ್ಟು ತಿಳುವಳಿಕೆಯನ್ನು ಅರ್ಜುನನಿಗೆ ಕೊಟ್ಟ ಅಂತಂದರೆ ಅದು ಸಾಮಾನ್ಯನ ಕೃಷ್ಣನ ವ್ಯಾಪಾರ. ಅದಕ್ಕೇನೆ ಆ ಸಂದರ್ಭದಲ್ಲಿ ಹೃಷಿಕೇಶ ಎಂಬ ಶಬ್ದ ಬಳಸ್ತಾರೆ. ಹೃಷಿಕ ಅಂದರೆ ಇಂದ್ರಿಯಗಳು, ಈಶ ಅಂದರೆ ಸ್ವಾಮಿ. ಅಂದರೆ ಅಲ್ಲಿರತಕ್ಕಂತಹ ಯುದ್ಧೋನ್ಮುಖರಾದ ಎಲ್ಲ ಯೋಧರ ಇಂದ್ರಿಯಗಳನ್ನೇ ಹತೋಟಿಯಲ್ಲಿ ತಂದಿಟ್ಟುಕೊಂಡು ಕಂಟ್ರೋಲ್ ಮಾಡಿಕೊಂಡು ಅರ್ಜುನನಿಗೆ ಈ ಉಪದೇಶವನ್ನು ಕೊಟ್ಟ. ಅವನ ಇಂದ್ರಿಯಗಳನ್ನು ಕೂಡ ತನ್ನೆಡೆಗೆ ಸೆಳೆದ ಸೆಳೆದು ಈ ಗೀತೋಪದೇಶವನ್ನು ಸುಲಭವಾಗಿ ಮುಟ್ಟುವಂಥ ರೀತಿಯಲ್ಲಿ ಮಾಡ್ತಕ್ಕಂಥವರಾಗಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ. ಅದಕ್ಕೇನೆ ಭಗವದ್ಗೀತೆಯ ಬಗ್ಗೆ ಹೇಳುವಾಗ ಭಾರತ ಮ ಪಾರಿಜಾತ ಮಧುಭೂತಾಂ ಅಂತಂತಾರೆ. ಭಾರತ ಪಾರಿಜಾತ ಮಧುಭೂತಾಂ ಅಂದರೆ ಮಹಾಭಾರತವೆಂಬ ಪಾರಿಜಾತದ ವೃಕ್ಷದ ಪಾರಿಜಾತ ಪುಷ್ಪದ ಜೇನಿನಂತೆ ಈ ಭಗವದ್ಗೀತಾ ಅನ್ನತಕ್ಕಂಥದ್ದಿದೆ. ಆದ್ದರಿಂದ ಈ ಭಗವದ್ಗೀತೆ ಅರ್ಜುನನಿಗೆ ಉಪದೇಶ ಮಾಡಿದ ನಮಗೆ ಯಾಕೆ ಅಂತಂದಾಗೂ ಕೂಡ ಭಾಗವತ ಗೀತೆಯ ಮಹತ್ವವನ್ನು ಸಾರುವ ಒಂದು ಶ್ಲೋಕ ಇದೆ. ಸರ್ವೋಪನಿಷದೋ ಗಾವಃ ದೋಕ್ತ ದೋಗ್ಧ ಗೋಪಾಲನಂದನಃ ವತ್ಸ ಪಾರ್ಥೋ ವತ್ಸಃ ಸುಧೀರ್ಭೋಕ್ತ ದುರ್ಗಂ ಗೀತಾಮೃತಂ ಮಹತ್ ಎಂಥ ಉದಾಹರಣೆ ಕೊಡ್ತಾ ಇದ್ದಾರೆ. ಎಲ್ಲ ಉಪನಿಷತ್ತುಗಳೇ ಗೋ ಆಕಳುಗಳಂತೆ. ಆಕಳುಗಳಿಂದ ನಾವು ಹಾಲನ್ನು ಹಿಂಡುವಾಗ ಏನು ಮಾಡ್ತೇವೆ? ನೇರವಾಗಿ ಹೋಗಿ ಆಕಳ ಕೆಚ್ಚಲಿಗೆ ಕೈ ಹಾಕಿ ಹಾಲನ್ನು ಹಿಂಡೋದಿಲ್ಲ. ಮೊದಲು ಒಂದು ಕರುವನ್ನು ಬಿಡ್ತೇವೆ. ಕರು ಬಂದು ಬಾಯಿ ಹೆಚ್ಚಿ ಅದನ್ನು ಕುಡಿಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದು ಏನು ಅನ್ಕೊಳ್ಳುತ್ತೆ, ನನ್ನ ಮಗುವೇ ಹಾಲು ಕುಡಿತಾ ಇದೆ ಅನ್ನುವಂಥ ಭಾವನೆಯಿಂದ ತನ್ನಲ್ಲಿರುವ ಹಾಲನ್ನೆಲ್ಲವನ್ನು ಕೂಡ ಸುರಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ಆ ಕರುವನ್ನು ಆ ಕಡೆ ಕಟ್ಟಿ ಹಾಕಿ ಹಾಲನ್ನು ಹಿಂಡ್ಲಿಕ್ಕೆ ಶುರು ಮಾಡ್ತಾನೆ. ಅವಾಗಾದರೆ ಏನಾಯ್ತು, ಈಗ ಹಾಲು ಹಿಂಡಬೇಕಾದ್ರೆ ಒಂದು ಕರು ಬೇಕು. ಈ ಉಪನಿಷತ್ತುಗಳು ಅನ್ನುವಂಥದ್ದು ಒಂದು ಹಸುಗಳಾಯಿತು, ಅದಕ್ಕೆ ಒಂದು ಕರು ಬೇಕಲ್ಲ ಅಂತಂದರೆ ಈ ಅರ್ಜುನನೇ ಕರು. ಅರ್ಜುನನ ಕೇವಲ ಕರುವಿನ ಮೂಲಕ ಹಾಲನ್ನು ತೆಗಿಲಕ್ಕೆ ಪ್ರಯತ್ನಕ್ಕೋಸ್ಕರ ಇಟ್ಟಿದ್ದೇ ಹೊರತಾಗಿ ಅರ್ಜುನನೇ ನಿಜವಾದ ಹಾಲು ಕುಡಿಯೋದಲ್ಲ. ಅದರಿಂದ ಪಾರ್ಥೋ ವತ್ಸಹ, ಅರ್ಜುನ ಅಂತಕ್ಕಂಥವನು ಕರುವಿನಂತೆ, ಸುಧೀರ್ಭೋಕ್ತ, ಎಲ್ಲ ಜಗತ್ತಿನಲ್ಲಿರುವಂತಹ ಆ ಸುಧಿಗಳು ಅಂದರೆ ತಿಳುವಳಿಕೆ ಬೇಕಾದವರು ವಿದ್ವಾಂಸರು ಅಂತ ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಯಾವ ಗೀತಾಮೃತವನ್ನು ಕುಡಿಲಕ್ಕೆ ಯೋಗ್ಯರಾದವರು.
ಜ್ಞಾನಿಗಳು.
ದುಗ್ಧಂ ಗೀತಾಮೃತಂ ಮಹತ್, ಹಾಲು ಯಾವುದು ಅಂತಂದರೆ ಗೀತೆಯ ಅಮೃತವೇ ಇಲ್ಲಿ ಹಾಲು. ಅಂದಮೇಲೆ ಏನಾಯ್ತು, ಇಲ್ಲಿ ಹೇಗೆ ಹಸುವಿನ ಮೂಲಕವಾಗಿ ಹಾಲನ್ನು ಕರೆಯುವಾಗ ಅಪ್ರಧಾನವಾಗಿದ್ದರೂ ಕೂಡ ಕರುವನ್ನು ಮುಂದಿಟ್ಟುಕೊಂಡು ನಾವು ಹೇಗೆ ಹಾಲನ್ನು ಕರಿತೇವೋ ಅದೇ ರೀತಿ ಗೀತಾಮೃತವನ್ನು ಜಗತ್ತಿಗೆ ಬೋಧನೆ ಮಾಡುವಾಗ ಅರ್ಜುನನನ್ನು ಮುಂದಿಟ್ಟುಕೊಂಡ ಹೊರತಾಗಿ ನೇರವಾಗಿ ಅರ್ಜುನನಿಗೆ ಇದು ಉಪದೇಶ ಅಂತ ಅಂದ್ಕೊಳ್ಬಾರ್ದು, ನಮ್ಗೆ ಯಾರಿಗೂ ಸಂಬಂಧ ಇಲ್ಲ ಅಂತ ಅಂದ್ಕೊಳ್ಬಾರ್ದು. ಇಡೀ ಜಗತ್ತಿನಲ್ಲಿರುವ ಪ್ರತಿಯೊಬ್ಬರೂ ಜಿಜ್ಞಾಸುಗಳು ಕೂಡ ಭಗವದ್ಗೀತೆಗೆ ಅಧಿಕಾರಿಗಳು, ಅದನ್ನು ಸ್ವೀಕರಿಸಲು ಯೋಗ್ಯರಾದವರು. ಅಂಥ ಒಂದು ಗೀತಾಮೃತವನ್ನು ಪರಮಾತ್ಮ ನಮಗೆ ಕೊಟ್ಟ ಅನ್ನುವಂಥ ಗೀತಾ ಮಹಾತ್ಮೆಯನ್ನೇ ಸಾರುವ ಹಿನ್ನೆಲೆಯಲ್ಲಿ ಗೀತೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಆ ವ್ಯಕ್ತಿಯ ಜೀವನ, ಅವನ ಕರ್ತವ್ಯ, ಅವನು ಮಾ ಮಾಡಬೇಕಾದಂಥ ಸಂಪಾದನಾ ಕ್ರಮ ಏನು, ಇಂಥದ್ದು ಅಂತಿಲ್ಲ. ನಿಮಗೆ ಯಾವುದೇ ವಿಚಾರದಲ್ಲಿ ತಗೊಂಡರೂ ಕೂಡ ಭಗವದ್ಗೀತೆ ಅದ್ಭುತವಾದ ಉತ್ತರದಾಯಿತ್ವವುಳ್ಳಂಥದ್ದು ಆಗಿರ್ತಕ್ಕಂಥದ್ದಾಗಿದೆ. ಅಂಥ ಗೀತೆ ನಮ್ಮ ಭಾರತೀಯರಿಗೆ ಸಿಕ್ಕದ್ದು ಸೌಭಾಗ್ಯ. ಅಂಥ ಗೀತೆಯನ್ನು ನಾವು ತಿಳ್ಕೊಂಡು ಅನುಷ್ಠಾನಕ್ಕೆ ತಂದಾಗ ಗೀತೆ ನಮಗೆ ಸಿಕ್ಕದ್ದಕ್ಕೆ ಮತ್ತಷ್ಟು ಸಾರ್ಥಕವಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಗೀತಾ ಜಯಂತಿಯನ್ನೇ ತಿಳುವಳಿಕೆಯ ಮೂಲಕ ಪಡ್ಕೊಂಡಾಗ ಮತ್ತಷ್ಟು ಸಾರ್ಥಕತೆ ಆಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಅದೇ ರೀತಿಯಾಗಿ ಈ ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತು ಅರ್ಜುನರ ಸಂವಾದ ಬರುತ್ತೆ. ಅಲ್ಲಿ ಅರ್ಜುನನು ಕೃಷ್ಣನನ್ನು ಪ್ರಶ್ನೆಗಳು ಕೇಳಿದಾಗ ಕೃಷ್ಣನ ಕೃಷ್ಣನು ಆ ಪ್ರ ಅರ್ಜುನನ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ನೀಡದೆ ಒಂಥರ ಸುತ್ತಿ ಬಳಸಿ ಅದೇನೋ ವೇದಾಂತ ಭಾಷೆಯಲ್ಲಿ ಯಾಕೆ ಉತ್ತರ ಕೊಟ್ಟ?
ಒಳ್ಳೆ ಪ್ರಶ್ನೆ ಇದು, ಒಳ್ಳೆ ಪ್ರಶ್ನೆ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ಗೀತೆ ಶುರುವಾಗೋದೇ ಹಾಗೆ. ಏನು ಮಾಡ್ತಾನೆ ಶ್ರೀಕೃಷ್ಣ? ರಣರಂಗದ ಮಧ್ಯದಲ್ಲಿ ರಥವನ್ನು ನಿಲ್ಲಿಸು ಅಂತಾನೆ. ಕರ್ಕೊಂಡು ಹೋಗಿ ನಿಲ್ಲಿಸ್ತಾನೆ. ನಿಲ್ಲಿಸಿದ ಮೇಲೆ ನೋಡ್ತಾನೆ ಆ ಕಡೆಗೆ ಎಲ್ಲ ತನ್ನ ಬಂಧು ಬಳಗದವರೆಲ್ಲರೂ ಕೂಡ ಇದ್ದಾರೆ. ನನ್ನ ಗಾಂಡೀವ ಜಾರಿ ಬೀಳ್ತಾ ಇದೆ, ನನಗೆ ನಡುಗ್ತಾ ಇದೆ, ನನಗೆ ನಾನು ಯುದ್ಧ ಮಾಡಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಬೆವರು ಬರ್ತಾ ಇದೆ, ಆದ್ದರಿಂದ ಸ್ವಾಮಿ ನನಗೆ ಯುದ್ಧ ಬೇಡ ಅಂತಂದ. ಯುದ್ಧ ಏಕೆ ಮಾಡಬೇಕು ಅಂತ ಅಷ್ಟು ಉತ್ತರ ಹೇಳಿಬಿಟ್ಟಿದ್ರೆ ಅರ್ಜುನನ ಪ್ರಶ್ನೆಗೆ ನೇರವಾಗಿ ಉತ್ತರ ಆಗ್ತಾ ಇತ್ತು.
ಹಾಗಾಗಲಿಲ್ಲ. ಯಾಕೆ ಅಂತಂದರೆ ಅರ್ಜುನನನ್ನು ಸ್ವಲ್ಪ ಸುತ್ತು ಬೆಳೆಸಿ ಕೆಲವು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ತಿಳುವಳಿಕೆ ಕೊಡ್ತಾನೆ. ಯಾಕೆ ಅಂದರೆ ನಾವು ನೀನು ರಾಜ, ರಾಜನಾದ್ದರಿಂದ ಯುದ್ಧ ಮಾಡಬೇಕು. ಸಾಮ್ರಾಜ್ಯ ಯಾವತ್ತೂ ಕೂಡ ಒಂದು ಎಂಡ್ ಆಗಬಾರ್ದು. ಯಾವತ್ತೂ ಕೂಡ ರಾಜ ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಬೇಕು ಅಂತಿದೆ. ಆದ್ದರಿಂದ ಯುದ್ಧ ಮಾಡು ಅಂದರೆ ತತ್ವ ಆಗ್ತಾ ಇರಲಿಲ್ಲ, ಅದೊಂದು ವ್ಯಾಪಾರೀಕರಣ ಆಗ್ತಾ ಇತ್ತು, ವ್ಯಾಪಾರಿ ಮನೋಭಾವನೆ. ನಿನ್ನ ಸಂಪತ್ತು ಮತ್ತಷ್ಟು ಬೆಳೆಸ್ಕೋ ಅನ್ನುವ ಅರ್ಥದಲ್ಲಿ ಆಗ್ತಾ ಇತ್ತೇ ಹೊರತಾಗಿ ತತ್ವ ಆಗ್ತಿರಲಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಕೊಡಬೇಕಾದದ್ದು ತಾತ್ವಿಕ ಹಿನ್ನೆಲೆಯಲ್ಲಿ ಯುದ್ಧೋನ್ಮುಖತೆ ಹೊರತಾಗಿ ತತ್ವವನ್ನು ಬಿಟ್ಟು ಯುದ್ಧ ಮಾಡಬೇಕು ಅನ್ನತಕ್ಕಂಥದ್ದು ಕೃಷ್ಣನ ಕರ್ತವ್ಯವೂ ಕೂಡ ಆಗಿರಲಿಲ್ಲ.
ಹೌದು.
ಇವತ್ತು ನಾವೆಲ್ಲರೂ ಕೂಡ ಯುದ್ಧ ಅಂದಾಕ್ಷಣನೇ ನಮ್ಮ ರಾಜ್ಯವನ್ನು ವಿಸ್ತಾರ ಮಾಡೋದು ಅಥವಾ ಅವನ ರಾಜ್ಯವನ್ನು ನಿರ್ನಾಮ ಮಾಡೋದು, ಎರಡು ಹಿನ್ನೆಲೆಯಲ್ಲಿ ನಾವು ಯುದ್ಧ ನಡೆಸ್ತಾ ಇದ್ದೇವೆ ಹೊರತಾಗಿ ಹಿಂದೆಲ್ಲ ಯುದ್ಧ ಅನ್ನತಕ್ಕಂಥದ್ದು ಹಂಗಲ್ಲ. ಅದಕ್ಕೆ ಧರ್ಮಯುದ್ಧ ಅಂತ ಕರಿತಿದ್ರು. ಅದಕ್ಕೇನೆ ಶ್ರೀಕೃಷ್ಣ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇ, ಧರ್ಮಕ್ಷೇತ್ರ ಕುರುಕ್ಷೇತ್ರ ಅಂತ ಕರೆದು.
ಸಂವಿಧಾನ.
ಧರ್ಮಕ್ಷೇತ್ರ ಅಂದರೆ ಧರ್ಮದಿಂದ ನಡಿಬೇಕಾದಂಥ ಯುದ್ಧ. ಆದ್ದರಿಂದ ಅಂಥ ಯುದ್ಧ ಧಾರ್ಮಿಕ ಪ್ರಜ್ಞೆಯಿಂದ ನಡೆಸಬೇಕು ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಅರ್ಜುನನಿಗೆ ಮಾಡ್ತಾ ಇದ್ದಾನೆ. ಆ ಪ್ರಶ್ನೆಗಳು ಏನಪ್ಪ? ಅಲ್ಲಪ್ಪ, ನೀನು ದುಃಖ ಪಡ್ತಾ ಇದೆಯಲ್ಲ, ಈ ದುಃಖಕ್ಕೆ ಕಾರಣ ಏನು? ಬಂಧುಗಳು ನಾಶ ಆಗ್ತಾರಂತೆ ತಾನೇ. ನಮ್ಮ ಸೋದರ ಮಾವ, ಗುರುಗಳು, ಅಣ್ಣ ತಮ್ಮಂದರು, ಅಕ್ಕ ತಂಗಿ, ಗಂಡಂದರು ಇವರೆಲ್ಲರೂ ಕೂಡ ಇದ್ದಾರೆ. ಅವರ ನಾಶಕ್ಕೋಸ್ಕರ ನಾ ದುಃಖ ಪಡ್ತಾ ಇದ್ದೀನಿ ಅಂತ ತಾನೇ ನಿನ್ನ ಪ್ರಶ್ನೆ. ಈ ಪ್ರಶ್ನೆಗೆ ನಾನು ಎರಡು ವಿಭಾಗ ಮಾಡ್ಕೊಳ್ತೀನಿ. ಆ ಬಂಧುಗಳ ನಾಶಕ್ಕಾಗಿ ದುಃಖ ಪಡ್ತಿದ್ದೀಯಲ್ಲ, ಬಂಧುಗಳ ಆತ್ಮನಾಶ ಆಗ್ತದೆ ಅಂದ್ಕೊಳ್ತೀಯೋ, ಶರೀರ ನಾಶ ಆಗ್ತೀಯೋ ಆಗ್ತದೆ ಅಂದ್ಕೊಳ್ತೀಯೋ ಅಂತ ಪ್ರಶ್ನೆ ಮಾಡಿದಾಗ ಸಹಜವಾಗಿ ನಾವೇನು ಹೇಳ್ತೀವಿ ಅಂತಂದರೆ ಶರೀರ ನಾಶ ಆಗ್ತದೆ ಅಥವಾ ಆತ್ಮನಾಶ ಆಗ್ತದೆ, ಏನಾದರೂ ಒಂದು ಉತ್ತರ ಹೇಳಬೇಕು.
ಹೌದು.
ಅದಕ್ಕೆ ಅವ್ರು ಹೇಳ್ತಾರೆ ಆತ್ಮಕ್ಕೆ ನಾಶ ಇಲ್ಲ. ಯಾಕೆ ಅಂದರೆ ಶಶ್ವದೇಕ ಪ್ರಕಾರವಾಗಿ ಯಾವಾಗಲೂ ಒಂದೇ ರೀತಿಯಲ್ಲಿರಬೇಕಾದವನು ಆತ್ಮ. ಆದ್ದರಿಂದ ಆತ್ಮಕ್ಕೆ ನಾಶ ಅನ್ನತಕ್ಕಂಥದ್ದಿಲ್ಲ. ಆತ್ಮನಾಶ ಇಲ್ಲ ಅಂದರೆ ಮತ್ತೆ ದುಃಖ ಕಾರಣ ಏನು? ಇಲ್ಲ, ಶರೀರ ನಾಶ ಆಗ್ತದೆ ಅಂತ.
ಶರೀರ, ಅದೇ ಶರೀರ ಮತ್ತು ಆತ್ಮ ಬೇರೆ ಬೇರೆ ಅಂತ ಹೇಳಬೇಕು. ಒಂದ್ ವೇಳೆ ಒಂದೇ ಅಂತ ಹೇಳಿಬಿಟ್ರೆ ಅವಾಗ ಶರೀರ ನಾಶ ಆದಾಗ ಜೀವನೂ ನಾಶ ಆಗ್ಬಿಡ್ತಾನೆ, ಆವಾಗ ಅದು ದುಃಖಕ್ಕೆ ಕಾರಣವಾಗತ್ತೆ.
ಕರೆಕ್ಟ್, ಇದು ಒಂದು ಪ್ರಶ್ನೆ ಸರಿಯಾಗಿದೆ. ಅಂದರೆ ಈಗ ಶರೀರ ನಾಶದ ಜೊತೆಗೆ ಆತ್ಮನೂ ನಾಶನಾಗ್ತಾನೆ. ಯಾವಾಗದು ಅಂತಂದರೆ ಆತ್ಮ ಶರೀರ ಎರಡು ಒಂದೇ ಅನ್ಕೊಂಡಾಗ, ಶರೀರಕ್ಕಿಂತ ಆತ್ಮ ಬೇರೆ ಇಲ್ಲ ಅಂತ ಅನ್ಕೊಂಡಾಗ. ಇಲ್ಲಿ ಬಂದಿರೋದು ಹಾಗಲ್ಲ. ಇಲ್ಲಿ ಏನಂತಂದರೆ ನೋಡಪ್ಪ, ಶರೀರ ನಾಶ ಶರೀರ ನಾಶ ಆಗ್ತದೆ ಅಂತ ನೀನು ತಿಳ್ಕೊಳ್ತೀವಿ. ಶರೀರ ನಾಶ ಆಗಲಿ, ಸಪೋಸ್ ಶರೀರ ನಾಶ ಇವತ್ತು ನಾನು ಯುದ್ಧದಲ್ಲಿ ನನ್ನ ಶರೀರ ಬಿದ್ದೋಗ್ಲಿಲ್ಲ ಅಂತ ಇಟ್ಕೋ, ಏನು ಅಖಂಡವಾಗಿ ಈ ಮಹಾಪ್ರಳಯ ಆಗುವ ತನಕ ನನ್ನ ಶರೀರ ಇರ್ಲಿಕ್ಕೆ ಸಾಧ್ಯ ಇದೆಯಾ?
ಇಲ್ಲ,
ಇಲ್ಲ. ಯಾವತ್ತೋ ಒಂದು ದಿವಸ ಈ ಶರೀರ ಅನ್ನತಕ್ಕಂಥದ್ದು ಬಿದ್ದು ಹೋಗ್ತದೆ.
ಬಿದ್ದೇ ಬೀಳತ್ತೆ.
ಅದಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಉದಾಹರಣೆಗಳನ್ನೇ ಕೊಡ್ತಾ ಇದ್ದಾರೆ. ಏನದು ಅಂತಂದರೆ, ಒಂದು ಹಳೆ ಮನೆ ಇರ್ತದೆ. ಹಳೆ ಮನೆಯನ್ನು ನಾವು ಕಟ್ಟುವಾಗ ಏನಾಗ್ತದೆ, ಆ ಮನೆಯನ್ನು ಬಿದ್ದು ಹೋಗ್ತದೆ ಅಥವಾ ನಾವು ಬೀಳಿಸ್ತೇವೆ.
ಅಯ್ಯೋ ನನ್ನ ಮನೆ ಇತ್ತು ಬಿದ್ದೋಯ್ತು ಅಂತ ಯಾರಾದರೂ ದುಃಖ ಪಡ್ತಾನ? ಯಾಕೆ? ಹಳೆ ಮನೆ ಹೋದರೆ ಅದಕ್ಕಿಂತಲೂ ಮಿಗಿಲಾದ, ಅದಕ್ಕಿಂತಲೂ ಸುಂದರವಾದ ಹೊಸ ಮನೆ ನಮಗೆ ಸಿಗ್ತಕ್ಕಂಥದ್ದಾಗ್ತದೆ.
ಹೊಸ ಮನೆ ಬರುತ್ತೆ.
ಆದ್ದರಿಂದ ಹಳೆ ಮನೆ ಹೋದಾಗ ಹೇಗೆ ದುಃಖ ಪಡೋದಿಲ್ವೋ, ದೇಹ ಹೋದಾಗಲೂ ಕೂಡ ದುಃಖ ಪಡೋದಿಲ್ಲ. ಇನ್ನೊಂದು ಉದಾಹರಣೆಯನ್ನು ಶ್ರೀಕೃಷ್ಣ ಪರಮಾತ್ಮ ಕೊಡ್ತಾನಲ್ಲಿ. ಏನದು ಅಂತಂದರೆ, ಹರಿದ ಬಟ್ಟೆ. ಒಂದು ಬಟ್ಟೆಯನ್ನು ನಾವು ಒಂದು ಕೆಲವು ತಿಂಗಳುಗಳ ಕಾಲ ಧಾರಣ ಮಾಡ್ತೇವೆ ಅಂತ ಇಟ್ಕೋ. ಅದಾದ ನಂತರದಲ್ಲಿ ಆ ಬಟ್ಟೆಗಳು ಹರಿದು ಹೋಗ್ತದೆ. ಹರಿದು ಹೋದಾಗ ನಾನು ಹೊಸ ಬಟ್ಟೆ ತಗೊಳ್ತೇನೆ. ಹರಿದ ಬಟ್ಟೆಯನ್ನು ತೆಗೆದು ಆ ಕಡೆಗೆ ಬೀಸಾಕ್ತೇವೆ ಅಂತ ಇಟ್ಕೋ. ಬೀಸಾಕಿದಾಗ ಯಾರಾದರೂ ದುಃಖ ಆಗ್ತದ?
ಇಲ್ಲ.
ಅಯ್ಯೋ ನನ್ನ ಹಳೆಯ ಬಟ್ಟೆ ಬಿಟ್ಬಿಟ್ಟೆ. ಇಲ್ಲ. ಅದಕ್ಕೆ ಹರಿದಾಸರು ಅಂತಾರೆ, ಹಳೆಯ ಬಟ್ಟೆಯ ಬೀಸಾಡಣ್ಣ ಹೊಸ ವಸ್ತ್ರವ ನಿನಗೆ ದೇವರು ಕೊಟ್ಟಾನು. ಹೊಸ ವಸ್ತ್ರ ದೇವರು ಕೊಡ್ತಾನೆ. ಆದ್ರಿಂದ ಈ ದೇಹ ಅನ್ನತಕ್ಕಂಥದ್ದು ಹಳೆಯದು, ಇದು ಬಿದ್ದು ಹೋದರೂ ಕೂಡ ಹೊಸದು ಬರ್ತಕ್ಕಂಥದ್ದಾಗ್ತದೆ. ನಮ್ಮ ಮನೆ ಮುಂದೆ ಒಂದು ಗಾರ್ಡನ್ ಮಾಡ್ಕೊಂಡಿರ್ತೀವಿ, ಉದ್ಯಾನವನ.
ಹೌದು,
ಆ ಉದ್ಯಾನವನದಲ್ಲಿ ಬಗೆ ಬಗೆಯಾದ ಹೂಗಳು ಬಿಟ್ಟಿರ್ತವೆ. ಅದನ್ನೇ ನಾವು ಚೆಂದಾಗಿರಬೇಕು ಅಂತ ಅನ್ನೋದಕ್ಕೋಸ್ಕರ ಹೂಗಳನ್ನು ಬೆಳೆಸ್ತೇವೆ. ಅವು ಏನಾಗ್ತವೆ, ಒಂದು ದಿವಸ ಮೊಗ್ಗು ಬರ್ತದೆ, ಅರಳುತ್ತದೆ, ಸ್ವಲ್ಪ ಹೊತ್ತು ಇದ್ದು ಮರುದಿವಸ ಅದು ಬಾಡಿ ಕೆಳ ಬಿದ್ದು ಹೋಗ್ತದೆ.
ಬಿದ್ದೋಗುತ್ತೆ,
ಅಯ್ಯೋ ನಿನ್ನೆ ಬೆಳೆಸಿದ ಹೂವು ಬಿದ್ದೋಯ್ತು ಅಂತ ನಾವು ದುಃಖ ಪಡಲ್ಲ. ಯಾಕೆ? ಮತ್ತೆ ಮರುದಿವಸ ಇನ್ನೊಂದು ಮೊಗ್ಗು ಇನ್ನೊಂದು ಹೂವು ಹುಟ್ಲಕ್ಕೆ ಸಾಧ್ಯತೆ ಇದೆ.
ಹೊಸ ಹೂವು ಬರುತ್ತೆ.
ಅದು ನೋಡಿದಾಗ ನಮಗೆ ಇನ್ನಷ್ಟು ಉತ್ತೇಜನವಾಗ್ತದೆ, ಸಂತೋಷವಾಗುತ್ತೆ ಹೊರತಾಗಿ ಯಾವತ್ತಿಗೂ ಕೂಡ ದುಃಖ ಅನ್ನತಕ್ಕಂಥದ್ದು ಆಗೋದಿಲ್ಲ. ಆದ್ದರಿಂದ ಬಂಧುಗಳ ನೇಶ ದೇಹನಾಶ ಅನ್ನತಕ್ಕಂಥದ್ದು ಆದರೂ ಕೂಡ ಮುಂದೆ ಉತ್ತಮವಾಗಿರ್ತಕ್ಕಂಥ ದೇಹ ಬರ್ತದೆ. ಅದರ ಮೇಲೆ ಮತ್ತೊಂದು ಪ್ರಶ್ನೆ ಮಾಡಿಕೊಡ್ತಾನೆ, ಅಲ್ರಿ ಎಂಥ ದೇಹ ಬರ್ತದೋ ಏನೋ ಯಾರಿಗೆ ಗೊತ್ತು. ಬಂಧುಗಳ ದೇಶ ನಾಶ ಆಯ್ತಪ್ಪ, ಇವತ್ತು ದೇಹ ನಾಶ ಆಗೋಯ್ತು, ಆದರೆ ಇನ್ನೊಂದು ದೇಹ ಬಂದಾಗ ಯಾವುದೋ ಒಂದು ಕೆಟ್ಟ ದೇಹ ಬರಬಹುದಲ್ಲ ಅನ್ನತಕ್ಕಂಥ ಒಂದು ಭಯ ಇದೆ. ಆ ಒಂದು ಭಯಕ್ಕೋಸ್ಕರ ಹೆದರ್ತಿದ್ದೀನಿ ಅಂತ ನೀನೇನಾದರೂ ಅಂದ್ಕೊಂಡ್ರೆ ಅಂತ ಅದನ್ನು ಆಕ್ಷೇಪ ಮಾಡ್ಕೊಂಡು ಉತ್ತರ ಕೊಡ್ತಾನೆ. ಭೀಷ್ಮ ದ್ರೋಣಾದಿಗಳೇನಿದ್ದಾರೆ ಇವರೆಲ್ಲರೂ ಕೂಡ ಧರ್ಮದಿಂದ ಯುದ್ಧ ಮಾಡ್ತಕ್ಕಂಥವ್ರು, ಅಧರ್ಮಗ್ರಾಹಿಗಳಲ್ಲ ಇವರು. ಆದ್ದರಿಂದ ಇವರಿಗೆ ಭಗವಂತ ಅತ್ಯುತ್ತಮವಾಗಿರ್ತಕ್ಕಂಥ ಶರೀರವನ್ನೇ ಕೊಡ್ತಾನೆ ಹೊರತಾಗಿ ಯಾವತ್ತಿಗೂ ಕೂಡ ಬೇರೆ ಶರೀರ ಅನ್ನತಕ್ಕಂಥದ್ದು ಕೊಡೋದಿಲ್ಲ. ಅಷ್ಟೇ ಅಲ್ಲ, ಇನ್ನೊಂದು ಉದಾಹರಣೆ ಕೊಟ್ಟು ಹೇಳ್ತಾನೆ. ಈಗ ನಾವು ಚಿಕ್ಕ ಬಾಲಕರಾಗಿದ್ದೇವೆ, ಬಾಲ್ಯಾವಸ್ಥೆಯ ದೇಹ ಇವತ್ತಿಲ್ವಾ, ಹೊಟ್ಟೋಯ್ತು, ಬಿದ್ದೋಯ್ತು.
ಹೌದು,
ಆದರೆ ಸ್ವಲ್ಪ ಒಂದು ಕೌಮಾರಾವಸ್ಥೆಗೆ ಬರ್ತೇವೆ. ಕೌಮಾರಾವಸ್ಥೆ ಇರತಕ್ಕಂಥ ಮಗು ಬಂದು ಅಯ್ಯೋ ನನ್ನ ಬಾಲ್ಯಾವಸ್ಥೆ ಶರೀರ ಬಿದ್ದೋಯ್ತು ಅಂತ ದುಃಖ ಪಡೋದಿಲ್ಲ.
ಅದಕ್ಕಿಂತ ಒಳ್ಳೆಯ ಶರೀರ ಬಂದಿದೆ.
ಕೌಮಾರಾವಸ್ಥೆಯಿಂದ ಯೌವನಕ್ಕೆ ಬರ್ತಾನೆ, ಅಯ್ಯೋ ನನ್ನ ಕೌಮಾರಾವಸ್ಥೆ ಹೋಯ್ತು ಅಂತ ಯಾರು ಅನ್ನಲ್ಲ. ಯೌವನಕ್ಕಿದ್ದವನು ವಾರ್ಧಕ್ಯಕ್ಕೆ ಬರ್ತಾನೆ, ವಾರ್ಧಕ್ಯಕ್ಕೆ ಬಂದ ವಾರ್ಧಕ್ಯ ಹೋಯ್ತು, ಯೌವನಾವಸ್ಥೆ ಹೋಯ್ತು ಅಂತ ದುಃಖ ಪಡೋದಿಲ್ಲ. ಹೇಗೆ? ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ ಅಂತ ಹೇಳ್ತಾರೆ. ಅಂದರೆ ಒಂದು ದೇಹದಲ್ಲಿ ಆ ಅವಸ್ಥಾಭೇದವನ್ನು ದೇಹದಲ್ಲಿ ಹೇಗೆ ವ್ಯತ್ಯಾಸವಾಗ್ತದೋ ಆಗ್ತಾ ಇರುವಾಗ ಅದು ಹೇಗೆ ವ್ಯತ್ಯಾಸವಾದಾಗ ನಾವು ದುಃಖ ಪಡೋದಿಲ್ವೋ ಅದೇ ರೀತಿ ದೇಹ ಬಿದ್ದೋಗಿ ಮತ್ತೊಂದು ದೇಹ ಬಂದಾಗಲೂ ಕೂಡ ಜ್ಞಾನಿಗಳು ದುಃಖ ಪಡೋದಿಲ್ಲ.
ಕೊಡೋದಿಲ್ಲ,
ಈ ಹಿನ್ನೆಲೆಯಲ್ಲಿ ಇಷ್ಟು ವಿವರವಾಗಿರ್ತಕ್ಕಂಥ ಉತ್ತರಗಳನ್ನು ಕೊಡಬೇಕಾದ ಕಾರಣದಿಂದ ಅರ್ಜುನನ ಪ್ರಶ್ನೆಗಳನ್ನೇ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಉತ್ತರ ಕೊಡ್ತಾ ಇದ್ದಾನೆ ಹೊರತಾಗಿ ಸುತ್ತಿ ಬೆಳೆಸಿ ಕೊಡೋದು ಅಂತ ತಾತ್ಪರ್ಯ ಅಲ್ಲದು.
ನೇರವಾಗಿ ಉತ್ತರ ಕೊಡೋದೆ.
ಆ ಹಿನ್ನೆಲೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳಿದ ಕ್ರಮ ಸರಿಯಾಗೇ ಇದೆ.
ಮುಂದಿನ ಪ್ರಶ್ನೆ.
ಇವಾಗ ನೀವು ಹಿಂದೆ ಈ ಜೀವನು ಶರೀರಕ್ಕಿಂತಲೂ ಭಿನ್ನ ಮತ್ತು ಆ ಜೀವನು ನಿತ್ಯ ಅಂತ ಹೇಳಿದ್ರಿ. ಅವನು ನಿತ್ಯ ಆದರೆ ಅವನು ಆ ಶರೀರವನ್ನು ಬಿಟ್ಟು ಮೃತನಾದ ನಂತರವೂ ಕೂಡ ಆ ಜೀವನ ಅನುಭವ ಎಂಬುದು ನಮಗೆ ಯಾಕೆ ಬರುವುದಿಲ್ಲ?
ಹಾಂ, ಇದು ಒಳ್ಳೆಯ ಪ್ರಶ್ನೆ ಇದೆ. ಅಂದರೆ ಯದ್ಯಪಿ ನಶ್ವರವಾದ ಶರೀರ ನಾಶಕ್ಕೆ ಶೋಕ ಇಲ್ಲ, ಆತ್ಮ ಶಾಶ್ವತ ಅಂತನ್ನೋ ಮಾತನ್ನೇ ಕೃಷ್ಣ ನಿನ್ನ ಮಾತನ್ನು ಒಪ್ಪಿದ್ನಪ್ಪ. ಆದರೆ ಬಂಧುಗಳ ಮಿತ್ರರ ಮರಣದ ನಂತರದಲ್ಲಿ ಆತ್ಮ ಇದ್ದಾನೆ ಅಂತ ನೀನು ಹೇಳ್ತೀಯ, ಆದರೆ ಆತ್ಮನ ಸಂಪರ್ಕ ನಮಗಂತೂ ಆಗೋದಿಲ್ಲ. ಆತ್ಮನ ಸಂಪರ್ಕ ಯಾವಾಗ ಆಗೋದಿಲ್ವೋ ಸಹಜವಾಗಿ ನಮಗೆ ಅದು ಇಲ್ಲ ಅಂತಲೇ ಅರ್ಥ ಆಗುತ್ತಲ್ಲ ಅಂತ ಒಂದು ಸಹಜವಾದ ಪ್ರಶ್ನೆ ಮುಂದನ್ನಿಟ್ಟುಕೊಂಡು ಅರ್ಜುನ ಕೇಳಿದ್ದನ್ನು ಬಹಳ ಸುಂದರವಾದ ಪ್ರಶ್ನೆಯನ್ನು ಮಾಡಿದ್ದಾರೆ.
ಅವನಿಲ್ಲ ಅಂತಾನೆ ಅರ್ಥ ಬರುತ್ತೆ.
ಆವಾಗ ಕೃಷ್ಣ ಹೇಳ್ತಾ ಇದ್ದಾನೆ, ನೋಡು, ಜೀವನದಲ್ಲಿ ಮೇಲಿಂದ ಮೇಲೆ ಈ ಥರದ ಒಂದು ದುಃಖಗಳು ಸಂಭವಿಸ್ತವೆ. ಏನದು? ನಮ್ಮವರು ಹೋಗ್ಬಿಟ್ರು, ನಮ್ಮವರು ನಮ್ಮ ಜೊತೆ ಕಳ್ಕೊಂಡ್ವಿ ಅನ್ನತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರ ಸಂಬಂಧವೇ ಕಡಿದು ಹೋಯಿತು ಅನ್ನತಕ್ಕಂಥ ರೀತಿಯಲ್ಲಿ ನಾವು ಹೇಳ್ತೇವೆ. ಆದರೆ ನ್ಯಾಯವಾಗಿ ಅವರ ಸಂಪರ್ಕ ಕಡಿದು ಹೋಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನು ಅವನು ಯೋಚನೆ ಮಾಡಬೇಕು. ಶಾಶ್ವತವಾಗಿದ್ದಾನೆ, ಶಾಶ್ವತವಾಗಿರ್ತಕ್ಕಂಥ ಒಬ್ಬ ಆತ್ಮ ಇದ್ದಾನೆ. ಆದರೆ ಆತ್ಮಕ್ಕೆ ಶರೀರದ ಸಂಬಂಧವಿಲ್ಲದಲೇ ನಮಗೆ ಅವ್ರನ್ನೇ ಸಂಪರ್ಕ ಮಾಡ್ಲಿಕ್ಕಾಗಲಿ, ನೋಡ್ಲಿಕ್ಕಾಗಲಿ, ಮಾತನಾಡ್ಲಿಕ್ಕಾಗಲಿ ಸಂಬಂಧ ಇಲ್ಲ.
ಶರೀರ ಮಾಧ್ಯಮ ಇದ್ದಂಗ.
ಶರೀರ ಮಾಧ್ಯಮ ಇರ್ತಕ್ಕಂಥದ್ದು. ಅಂಥ ಮಾಧ್ಯಮವಿಲ್ಲದ ಶರೀರ ನಮಗೆ ಇಲ್ಲದೇ ಇರೋಣದ್ರಿಂದ ಆತ್ಮನ ಸಂಪರ್ಕ ನಮಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಂಥ ಅವನ ಮರಣದಿಂದ ಆತ್ಮನೇ ಹೋಗ್ಬಿಟ್ನೇನೋ, ಅವ್ರ ಸಂಪರ್ಕವನ್ನೇ ಕಡಿದು ಹೋಯ್ತೇನೋ ಅನ್ನತಕ್ಕಂಥ ಒಂದು ದುಃಖವನ್ನು ಪಟ್ಕೊಳ್ಳೋದ್ರಲ್ಲಿ ಕಾರಣ ಇಲ್ಲ. ಯಾಕೆಂದರೆ ಇವುಗಳನ್ನೇ ಎದುರಿಸ್ತಕ್ಕಂಥ ಒಂದು ವಿಶಿಷ್ಟವಾದ ಶಕ್ತಿ ನಮ್ಮಲ್ಲಿ ಬರಬೇಕಾಗ್ತದೆ. ಯಾವಾಗ ನಮಗೆ ಈ ದುಃಖ ಆಗ್ತದೆ ಅಂತ ಕೇಳಿದರೆ, ನೋಡಿ, ಒಂದು ವಸ್ತು ಇರ್ತದೆ. ಆ ವಸ್ತುವನ್ನು ನಾವು ನೋಡೋಣದ್ರಿಂದ ನಮಗೊಂದು ವಿಧವಾಗಿರ್ತಕ್ಕಂಥ ಸಂಬಂಧ ಏರ್ಪಡ್ತದೆ. ಆ ವಸ್ತುವಿನ ಮೇಲಿರ್ತಕ್ಕಂಥ ಬಣ್ಣವೋ ಅಥವಾ ಮತ್ತೊಂದು ಮಗದೊಂದು ನೋಡಿ ಅದನ್ನು ಆಕರ್ಷಿತರಾಗ್ತೀವಿ. ಆದರೆ ಆ ವಸ್ತು ನಮಗೆ ಸೇರಿದ್ದು ಅಂತಂದಾಗ ಅದರಲ್ಲಿ ಬೇರೆ ಒಂದು ಥರದ ಸಂಬಂಧ ಬೆಳೀತದೆ. ಆ ಸಂಬಂಧದ ಕಾರಣ ಬೇರೆ. ಒಂದು ವಸ್ತು ಇದೆ, ಆ ವಸ್ತು ಯಾರದ್ದೋ ಗೊತ್ತಿಲ್ಲ, ನೋಡ್ತೀವಿ, ಚೆನ್ನಾಗಿದೆ ಅಂತ ಹೋಗ್ತೀವಿ. ಆ ವಸ್ತು ನಮ್ಮದೇ ಆಗುತ್ತೆ ಅನ್ನೋದಾದರೆ ಅದನ್ನು ಗ್ರಹಣ ಮಾಡೋದು, ಅದನ್ನು ಹೇಗೆ ಪಡ್ಕೊಳ್ಳೋದು ಅನ್ನತಕ್ಕಂಥ ಭಾವನೆ ಸಹಜವಾಗಿ ನಮಗೆ ಮೂಡತಕ್ಕಂಥದ್ದಾಗ್ತದೆ. ಅಂದಮೇಲೆ ಏನಾಯಿತು, ಇಲ್ಲಿ ಇಂದ್ರಿಯ, ಶರೀರ, ಇಂದ್ರಿಯಗಳ ಸಂಬಂಧ ಏರ್ಪಡಬೇಕು. ಶರೀರ ಇಂದ್ರಿಯಗಳ ಸಂಬಂಧ ಏರ್ಪಟ್ಟಾಗ ನಮಗೆ ಅದರ ಅನುಭವ ಸಂಬಂಧ ಅನ್ನತಕ್ಕಂಥದ್ದು ಬರ್ತದೆ.
ಅನುಭವ ಆಗುತ್ತೆ,
ಇಲ್ಲಿ ನಮಗೆ ಶರೀರ ಇಂದ್ರಿಯಗಳ ಸಂಬಂಧ ಇಲ್ಲ. ಯಾಕೆಂದರೆ ಅವನು ಮೃತನಾಗಿರ್ತಾನಾದ್ರಿಂದ ಅವನಿಗೆ ಶರೀರ ಅನ್ನತಕ್ಕಂಥದ್ದಿಲ್ಲ. ಇಲ್ಲರಿ, ಶರೀರ ಇಂದ್ರಿಯಗಳ ಸಂಬಂಧ ನಮಗೆ ಸಹಜವಾಗಿ ನಮಗೆ ನಿದ್ರೆಯಲ್ಲೂ ಕೂಡ ಆಗ್ತಾ ಇರ್ತದೆ, ಸ್ವಪ್ನಾದಿಗಳಲ್ಲೂ ಕೂಡ ನಾವು ನೋಡ್ತೀವಲ್ಲ ಹಾಗೆ ಅಂತಂದರೆ ಶರೀರ ಇಂದ್ರಿಯಗಳ ಸಂಬಂಧವೇ ಪ್ರಧಾನ ಕಾರಣ ಅಂತಲೂ ಕೂಡ ನಾವು ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಶೋಕ, ಮೋಹ, ಸುಖ ಇತ್ಯಾದಿಗಳೆಲ್ಲ ಕೂಡ ಒಂದು ವಿಶೇಷವಾಗಿ ನಮಗೆ ಅಭಿಮಾನವೂ ಕಾರಣ, ಅಭಿಮಾನ ಕಾರಣ. ಈಗ ಲೋಕದಲ್ಲಿ ಎಷ್ಟೋ ಜನ ಸತ್ತು ಹೋಗಿರ್ತಾರೆ. ಎಷ್ಟೋ ಜನ ಸತ್ತು ಹೋದಾಗ ಎಲ್ಲ ನಾವು ನಮ್ಮವ್ರು ಹೋದ್ವಿ ನಮ್ಮವ್ರು ಹೋದ್ವಿ ಅಂತ ನಾವು ಯಾವತ್ತೂ ದುಃಖ ಪಡೋದಿಲ್ಲ. ನಮ್ಮವ್ರು ಹೋದ್ವಿ ಅಂತ ನಾವು ಯಾವತ್ತೂ ದುಃಖ ಪಡೋದಿಲ್ಲ, ನಮ್ಮವ್ರು ಕಳ್ಕೊಂಡ್ವಿ ಅಂತ ದುಃಖ ಪಡೋದಿಲ್ಲ. ಅದು ನಮ್ಮವರು ಅಂತಂದಾಗ ಮಾತ್ರ ಅದಕ್ಕೆ ಒಂದು ವಿಶಿಷ್ಟವಾದಂಥ ಸಂಬಂಧ ಏರ್ಪಡ್ತದೆ. ಅಂದರೆ ಏನಾಯಿತು, ಅಭಿಮಾನ ನಮಗೆ ನೇರವಾಗಿ ಸಂಬಂಧ ಆಗ್ತಕ್ಕಂಥದ್ದಾಯಿತು. ಈ ಉದಾಹರಣೆಗೆ ನಾವು ಎಲ್ಲೋ ಊರಿಗೆ ಹೋಗಿರ್ತೀವಿ, ನಮ್ಮ ಮನೆ ಹತ್ತಿರದಲ್ಲಿ ಒಂದು ಮನೆಗೆ ಬೆಂಕಿ ಹತ್ತಿಬಿಡ್ತದೆ, ಚೆನ್ನಾಗಿ ಉರಿತಾ ಇರ್ತದೆ. ಅಯ್ಯೋ ಪಾಪ ಅಯ್ಯೋ ಪಾಪ ಬೆಂಕಿ ಹತ್ತಿತು ಬೆಂಕಿ ಹತ್ತಿತು ಅಂತ ಅಷ್ಟರ ಮಟ್ಟಿಗೆ ನಾವು ಅಂತೀವಿ. ಆ ಹತ್ತಿದ ಬೆಂಕಿ ಎದ್ದು ನಮ್ಮದೇ ಮನೆ ಅಂತಂದಾಗ ಏನು ಅವನ ಗೋಳಾಟ ದುಃಖ ತುಂಬ ಇರ್ತದೆ, ಪರಿಣಾಮ ಬೇರೆ ಇರ್ತದೆ.
ಪರಿಣಾಮನೇ ಬೇರೆ ಇರುತ್ತೆ,
ಅದೇ ರೀತಿಯಾಗಿ ಒಂದು ವ್ಯಕ್ತಿಗೆ ಮದುವೆ ನಿಶ್ಚಯ ಆಗಿರ್ತದೆ, ಗಂಡ ಹೆಣ್ಣು ಗಂಡು ಹೆಣ್ಣಿಗೆ ಮದುವೆ ನಿಶ್ಚಯ ಆಗಿರ್ತದೆ. ಮದುವೆ ನಿಶ್ಚಯ ಪೂರ್ವದಲ್ಲಿ ಗಂಡ ಎಲ್ಲೋ ಇರ್ತದೆ, ಹೆಣ್ಣೆಲ್ಲೋ ಇರ್ತದೆ. ಆದರೆ ಆ ಗಂಡಿಗೆ ತಲೆನೋವಾದಾಗ ಹೆಣ್ಣಿಗೆ ದುಃಖ ಆಗೋಲ್ಲ, ಹೆಣ್ಣಿಗೆ ತಲೆನೋವಾದಾಗ ಗಂಡಿಗೆ ದುಃಖ ಆಗೋದಿಲ್ಲ. ಆದರೆ ಒಂದು ಮದುವೆ ನಿಶ್ಚಯ ಅಂತ ಆದಮೇಲೆ ಅವನಿಗೇನೋ ಒಂದು ಆಯಿತು ಒಂದು ಆ ಕ್ಷಣ ಅಲ್ಲಿಂದ ಫೋನ್ ಮಾಡಿ ಸಂಪರ್ಕಿಸ್ತಾರೆ, ಹೇಗಿದ್ದಾರೆ, ಏನು ಕತೆ ಏನು. ಯಾಕೆ ಅಂದರೆ ಇದು ನಮ್ಮದು ಅನ್ನತಕ್ಕಂಥ ಸಂಬಂಧ ಬೆಳೆದಾಗ ಅದು ಆಗ್ತಕ್ಕಂಥದ್ದಾಗ್ತದೆ. ಆದ್ದರಿಂದ ಶೋಕ ಮತ್ತು ಮೋಹಗಳಿಗೆ ಅಥವಾ ಸಂತೋಷಕ್ಕೆ ನಾವಿಟ್ಕೊಂಡಿರ್ತಕ್ಕಂಥ ಅಭಿಮಾನವೇ ಪ್ರಧಾನ ಕಾರಣ ಅನ್ನತಕ್ಕಂಥ ಒಂದು ತತ್ವವನ್ನು ಇದರಲ್ಲಿ ಸೇರಿಸಿ ತಿಳುವಳಿಕೆ ಕೊಡ್ತಕ್ಕಂಥವನಾಗ್ತಾನೆ. ಯದ್ಯಪಿ ನೀನು ಆತ್ಮನು ಹೋದ ನಂತರದಲ್ಲಿ ನಮ್ಮ ಸಂಬಂಧ ಯಾಕೆ ಆಗಲ್ಲ ಅನ್ನತಕ್ಕಂಥ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಟುಬಿಟ್ಟ. ಏನದು ಅಂತಂದರೆ, ಆತ್ಮನಿಗೆ ಒಂದು ಯಾವುದೂ ಇದಿರಲ್ಲ, ಆಶ್ರಯವಾಗಿರ್ತಕ್ಕಂಥ ಶರೀರ ಇರಲಿಲ್ಲ.
ಶರೀರ ಇರಲ್ಲ,
ಆ ಶರೀರ ಇಲ್ಲದೆ ಇರೋದ್ರಿಂದ ಅವನು ಭೇಟಿ ಆಗೋದಿಲ್ಲಪ್ಪ, ಮತ್ತೊಂದು ಶರೀರ ಅನ್ನತಕ್ಕಂಥ ಆದಾಗ ಭೇಟಿ ಆಗ್ತದೆ. ಒಟ್ಟಾರೆ ಈ ಪ್ರಶ್ನೆಯನ್ನು ಮಾಡುವುದರ ಮೂಲಕ ಅರ್ಜುನನ ತಲೆಯಲ್ಲಿ ಏನು ಅಂತಂದರೆ, ಯಾವ ಸಂಬಂಧ ಆಗೋದಿಲ್ಲ ಅಂತ ಆದರೆ ಹಂಗಾರೆ ಆತ್ಮ ಇಲ್ಲ ಅಂತ ಅವನ ಮುಂದೆ ಕನ್ಕ್ಲೂಷನ್. ಅದಕ್ಕೂ ಉತ್ತರ ಕೊಡ್ತಾ ಇದ್ದಾನೆ, ಆತ್ಮ ಇಲ್ಲ ಅಂತ ಸಂಪೂರ್ಣವಾಗಿ ಹೇಳಕ್ಕಾಗೋದಿಲ್ಲ. ಹೇಗೆ ಅಂತಂದರೆ, ಉದಾಹರಣೆಗೆ ತಾಯಿಯ ಗರ್ಭದಿಂದ ಹುಟ್ಟಿದ ಮಗುವನ್ನೇ ಅದಕ್ಕೆ ಸ್ನಾನಾದಿಗಳನ್ನು ಮಾಡಿಸಿ ತಾಯಿಯ ಎದೆ ಹಾಲನ್ನು ಕುಡಿಸ್ಬೇಕು ಅಂತ ಕರ್ಕೊಂಡು ಹೋಗಿ ತಾಯಿಯ ಎದೆ ಹತ್ತಿರ ಮಲಗಿಸ್ತಾರೆ. ಅದನ್ನು ಮಲಗಿಸಿದ ಕ್ಷಣವೇ ಅದು ಅಕಸ್ಮಾತ್ ಎದೆಯನ್ನು ತೆಗೆದು ತಾಯಿಯ ಬಾಯಿಯಲ್ಲಿ ಇಟ್ಟಾಳಂತ ಇಟ್ಕೊಳ್ಳೋಣ. ಇಟ್ಕೊಂಡು ಮಾತ್ರಕ್ಕೇನೆ ಅದರಲ್ಲಿ ಹಾಲು ಬರ್ತದೆ, ನಾ ಕುಡಿಬೇಕು ಅನ್ನತಕ್ಕಂಥ ತಾಯಿ ಹೇಳಿರೋದಿಲ್ಲ, ಅಥವಾ ಯಾವುದೇ ಅಲ್ಲಿರ್ತಕ್ಕಂಥ ನರ್ಸೋ ಹಾಸ್ಪಿಟಲ್ ಡಾಕ್ಟ್ರೋ ಯಾರು ಹೇಳಿರೋದಿಲ್ಲ.
ಹೇಳಿರೋದಿಲ್ಲ.
ಹಾಗಿದ್ದಾಗ್ಯೂ ಕೂಡ ಹತ್ತಿರ ಒಯ್ದ ಕ್ಷಣ ಬಾಯಲ್ಲಿಟ್ಟುಕೊಂಡು ತಾಯಿಯ ಹಾಲನ್ನೇ ಮಗು ಕುಡಿಯುತ್ತದೆ. ಯಾಕೆ ಕುಡಿತದೆ ಅಂತಂದರೆ ಜನ್ಮಾಂತರದ ಒಂದು ಸಂಬಂಧ ಅವನಿಗಿರ್ತದೆ.
ಸಂಸ್ಕಾರ
ಆ ಸಂಸ್ಕಾರ ಏನು ಮಾಡ್ತದೆ ಅಂತಂದರೆ ಮನುಷ್ಯನನ್ನೇ ಮುಂದುವರಿಸ್ತದೆ. ಅಂದರೆ ಹೋದ ಜನ್ಮದಲ್ಲಿ ತಾಯಿಯ ಹಾಲನ್ನೇ ಕುಡಿದ ಸಂಸ್ಕಾರ ಈ ಜನ್ಮದಲ್ಲಿ ಮಗುಗೂ ಬರ್ತಾ ಇದೆ ಅಂತಂದಮೇಲೆ ಆ ಹೋದ ಜನ್ಮದಲ್ಲಿ ಇದ್ದವನೇ ಆ ಆತ್ಮನೇ ಇಲ್ಲಿಯೂ ಇದ್ದಾನೆ, ಇನ್ನೊಂದು ಶರೀರ ತಗೊಂಡು ಹುಟ್ಕೊಂಡಿದ್ದಾನೆ ಅಂತಕ್ಕಂಥ ಭಾವನೆಯ ಹಿನ್ನೆಲೆಯಲ್ಲಿ ಹೇಗೆ ನಮಗೆ ಆ ಜನ್ಮಾಂತರದ ಸಂಬಂಧ ಆ ಜೀವನಿಗೆ ಕಲ್ಸ್ ಕಲ್ಪಿಸ್ತೇವೋ ಅದೇ ರೀತಿಯಾಗಿ ಜೀವನನ್ನು ಕೂಡ ಶಾಶ್ವತ ಅಂತ ನಾವು ತಿಳ್ಕೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ಸಂಬಂಧವನ್ನು ಹೇಳ್ತಾರೆ ಹೊರತಾಗಿ ತಾವತ ಶರೀರ ಇಲ್ಲ, ನಮ್ಮ ಕಣ್ಣಿಲ್ಲ ಅಂದ ಮಾತ್ರಕ್ಕೆ ಅವನಿಲ್ಲ ಅಂತ ಹೇಳಕ್ಕಾಗೋದಿಲ್ಲ.
ಅದೇ ಜೀವನೇ. ಸರಿ, ಕಡೆಯದಾಗಿ ಈ Bhagavad-Gita ಯ ಬಗ್ಗೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಗೀತಾ ವಿವೃತ್ತಿಯಲ್ಲಿ ಏನನ್ನು ಹೇಳಿದ್ದಾರೆ ಅಂತ ಒಂಚೂರು ತಿಳಿಸ್ಕೊಡ್ಬೇಕು.
ರಾಘವೇಂದ್ರ ಸ್ವಾಮಿಗಳವರು ಗೀತೆಯ ಬಗ್ಗೆ ಬಹಳ ಅದ್ಭುತವಾದಂಥ ವಿಚಾರಗಳನ್ನು ತಿಳಿಸಿಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಹೇಳದೇ ಇದ್ದ ವಿಷಯವೇ ಇಲ್ಲ, ಆ ಮಾತು ಬೇರೆ. ಆದರೂ ಕೂಡ ರಾಘವೇಂದ್ರ ಸ್ವಾಮಿಗಳವರು, ರಾಘವೇಂದ್ರ ಗುರು ಸಾರ್ವಭೌಮರು ಏನು ಮಾಡ್ತಾ ಇದ್ದಾರೆ ಅಂದರೆ, Bhagavad-Gita, ಗೀತಾ ಭಾಷ್ಯ, ಭಾಷ್ಯಕ್ಕೆ ಟೀಕಾಕೃತ್ಪಾದರ ಟೀಕಾ, ಆ ಟೀಕೆಗೆ ಒಂದು ಅದ್ಭುತವಾದ ಟಿಪ್ಪಣಿಯನ್ನು ರಾಘವೇಂದ್ರ ಸ್ವಾಮಿಗಳು ಬರೆದಿದ್ದಾರೆ. ಗೀತಾ ಭಾಷ್ಯ ಟೀಕಾ ವಿವೃತಿ ಅಂತ ಅದೊಂದು ಹೆಸರು. ಇನ್ನೊಂದು ಗೀತಾ ತಾತ್ಪರ್ಯ ಟೀಕಾ ವಿವರಣ. ಅಂದರೆ ಗೀತೆಗೆ ಮಧ್ವಾಚಾರ್ಯರು ಎರಡು ಅರ್ಥ ಬರೆದರು, ಒಂದು ಭಾಷ್ಯ ಬರೆದ್ರು, ಒಂದೊಂದು ತಾತ್ಪರ್ಯ ಅಂತ ಬರೆದ್ರು.
ತಾತ್ಪರ್ಯ
ತಾತ್ಪರ್ಯಕ್ಕೂ ಜಯತೀರ್ಥರು ವಿವರಣೆಯನ್ನು ಕೊಟ್ಟರು, ಅದಕ್ಕೊಂದು ಟಿಪ್ಪಣಿ ರಾಘವೇಂದ್ರ ಸ್ವಾಮಿಗಳು ಬರೆದರು.
ಬರೆದ
ಆಮೇಲೆ ಗೀತಾ ಭಾಷ್ಯಕ್ಕೆ ಒಂದು ಟೀಕೆಯನ್ನು ಟೀಕಾರಾಯರು ಬರೆದ್ರೆ ಅದಕ್ಕೂ ಕೂಡ ಒಂದು ವ್ಯಾಖ್ಯಾನವನ್ನು ಟಿಪ್ಪಣಿಯನ್ನು ರಾಘವೇಂದ್ರ ಸ್ವಾಮಿಗಳು ಬರೆದು ಕೊಟ್ಟರು. ಇಷ್ಟಕ್ಕೆ ಅವರು ತೃಪ್ತಿ ಆಗದಲೇ ನೇರವಾಗಿ ಗೀತೆಗೆ ಒಂದು ವ್ಯಾಖ್ಯಾನವನ್ನು ಮಾಡ್ತಾರೆ. ಅದು ಭಾಷ್ಯಾದ್ಯುಕ್ತಾರ್ಥ ಸಂಗ್ರಹ ಅಂತ ಹೇಳ್ತಾರೆ. ಭಾಷ್ಯ, ಟೀಕಾ, ಬೇರೆ ಬೇರೆ ವ್ಯಾಖ್ಯಾನಗಳಿರ್ತಕ್ಕಂಥ ವಿಷಯಗಳನ್ನೆಲ್ಲವನ್ನು ಕೂಡ ನಾನು ಸಂಗ್ರಹ ಮಾಡ್ತೀನಿ ಅಂತ ಯದ್ಯಪಿ ಆಯಾಯ ಟೀಕೆಯ ಮೂಲಕವಾಗಿ ಅದು ವ್ಯಾಖ್ಯಾನ ಆಗಿದ್ದರೂ ಕೂಡ ಪ್ರತ್ಯೇಕವಾಗಿ ಗೀತೆಯ ಸ್ವಾರಸ್ಯವನ್ನು ಕೂಡ ಅನೇಕ ಗೀತಾ ಶ್ಲೋಕದ ಪ್ರಸಂಗಗಳಲ್ಲಿ ಗೀತಾ ವಿವೃತ್ತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಗೀತಾ ವಿವೃತ್ತಿಯ ಸ್ವಾರಸ್ಯ. ಅಂದರೆ ಗೀತಾ ತಾತ್ಪರ್ಯ ಟೀಕಾ ವಿವರಣ ಟಿಪ್ಪಣಿಯಲ್ಲಿ ತಾತ್ಪರ್ಯ ಟೀಕೆಯಲ್ಲಿ ಏನು ಹೇಳ್ತಾರೆ ಅಷ್ಟು ಮಾತ್ರಕ್ಕೆ ಉತ್ತರ ಕೊಟ್ಕೊಂಡು ಹೋಗ್ತಾರೆ. ಗೀತಾ ಭಾಷ್ಯ ಟೀಕಾ ಟಿಪ್ಪಣಿಯಲ್ಲಿ ಭಾಷ್ಯ ಟೀಕಾದಲ್ಲಿ ಹೇಳ್ತಕ್ಕಂಥದ್ದಕ್ಕೆ ಮಾತ್ರ ವಿವರಣೆ ಕೊಟ್ಟಿರ್ತಾರೆ. ಆದರೆ ಅಲ್ಲಿ ಇಲ್ಲದೇ ಇದ್ದಂಥ ಅವರಿಂದ ಸೂಚ್ಯವಾದ, ಅವರಿಂದ ತಿಳಿದ ಸೂಚ್ಯವಾಗಿ ತಿಳಿದಿರತಕ್ಕಂಥ ವಿಷಯಗಳನ್ನು ಕೂಡ ತಮ್ಮ ಗೀತಾ ವಿವೃತ್ತಿಯಲ್ಲಿ ಕೊಡೋದ್ರ ಮೂಲಕ ಅದ್ಭುತವಾದ ಒಂದು ಉಪಕಾರವನ್ನು ರಾಘವೇಂದ್ರ ಸ್ವಾಮಿಗಳು ಮಾಡಿಕೊಟ್ಟಿರ್ತಕ್ಕಂಥವರಾಗಿದ್ದಾರೆ.
ಗ್ರಂಥದಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಒಂದು ನಾವು ಇಲ್ಲಿ ತಿಳ್ಕೊಳ್ಬೋದು, ರಾಘವೇಂದ್ರ ಸ್ವಾಮಿಗಳ ಕೃತಿಗಳಲ್ಲಿ ಈ ಥರದ ಒಂದು ಸ್ವಭಾವ ಇದೆ. ಎಲ್ಲಿ ಅಂದರೆ ನೋಡು, ನೇರವಾಗಿ ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನ ಮಾಡ್ತಾರೆ. ಬ್ರಹ್ಮಸೂತ್ರಗಳ ಟೀಕಾಕ್ಕೆ ಅಲ್ಲ, ಅಣು ಅಣುಭಾಷ್ಯಕ್ಕೆ ಟೀಕೆಯನ್ನು ಬರೀತಾರೆ.
ಅನುಭಾಷ
ಇನ್ನು ಟೀಕೆಗಳಿಗೆ ಟಿಪ್ಪಣಿ ಬರೀತಾರೆ. ಒಂದು ವಿಧವಾಗಿ ಭಾಷ್ಯಕಾರರು ಹೌದು, ಒಂದು ವಿಧವಾಗಿ ಟೀಕಾಕಾರರು ಹೌದು, ಒಂದು ವಿಧವಾಗಿ ಟಿಪ್ಪಣಿಕಾರರು ಹೌದು.
ಟಿಪ್ಪಣಿಕಾರರು
ಎಲ್ಲಿ ಒಂದು ಉದಾಹರಣೆ ಹೇಳ್ತೇನೆ. ನೇರವಾಗಿ ಉಪನಿಷತ್ತು Bhagavad-Gita ಗೆ ವ್ಯಾಖ್ಯಾನ ಮಾಡ್ತಾರೆ, ಸೂತ್ರಗಳಿಗೆ ವ್ಯಾಖ್ಯಾನ ಮಾಡ್ತಾರೆ. ಅದರಿಂದ ಇದೊಂದು ರೀತಿಯಾದ ಭಾಷ್ಯ.
ಇನ್ನು ಟೀಕೆಗಳಿಗೆ ವ್ಯಾಖ್ಯಾನ ಬರೀತಾರೆ, ಟಿಪ್ಪಣಿಕಾರರು ಹೌದು. ಇನ್ನು ಅದರ ಜೊತೆಗೆ ನೇರವಾಗಿ ಟೀಕಾ ಬರೆದಾರೆ. ಯಾವುದು ಅಂದರೆ ಅಣುಭಾಷ್ಯಕ್ಕೆ ಟೀಕಾಕೃತ್ಪಾದರು ಬರೆದಿರಲಿಲ್ಲ. ಅಣುಭಾಷ್ಯಕ್ಕೆ ಒಂದು ವ್ಯಾಖ್ಯಾನ ಬರೀತಾರೆ, ಭಾಷ್ಯಕ್ಕೆ ಟೀಕೆ ಬರೆದ ಕಾರಣದಿಂದ ಟೀಕಾಕಾರರು ಹೌದು, ಟೀಕಾಕಾರರು ಹೌದು, ಟೀಕಾ ಟಿಪ್ಪಣಿಕಾರರು ಹೌದು, ಭಾಷ್ಯಕಾರರು ಹೌದು.
ಟೀಕಾಕಾರರು ಹೌದು, ಭಾಷ್ಯಕಾರರು ಹೌದು.
ಈ ಹಿನ್ನೆಲೆಯಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನೇ ಮೂರು ವಿಧವಾದ ಗ್ರಂಥಕರ್ತೃಗಳು ಎಂಬುದಾಗಿ ತಿಳಿದು ಉಪಾಸನೆ ಮಾಡೋದ್ರಿಂದ ನಾವು ಗೀತೆಗೆ ರಾಘವೇಂದ್ರ ಸ್ವಾಮಿ ಕೊಟ್ಟಿರ್ತಕ್ಕಂಥ ಒಂದು ಉಪಕಾರವನ್ನು ಸ್ಮರಣೆ ಮಾಡುತ್ತಾ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂಬುದಾಗಿ ತಿಳಿಸ್ತಾ, ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಮಾಡೋದರ ಮೂಲಕವಾಗಿ ಗೀತೆಯ ಒಂದಿಷ್ಟು ಅಂಶವನ್ನಾದರೂ ಕೂಡ ಹೊರಗಡೆಗೆ ತಿಳಿಸ್ಲಿಕ್ಕೆ ಸಹಕರಿಸಿದಂತಹ ಅಪ್ರಮೇಯಾಚಾರ್ಯನಿಗೆ ವಿಶೇಷವಾಗಿ ಅಭಿನಂದಿಸ್ತೇನೆ. ಮತ್ತು ಈ ನಮ್ಮ ಭಕ್ತಿಸುಧಾ ಎಂಬುವಂತಹ ಒಂದು ಏನು ಸಂಸ್ಥೆಯ ಮೂಲಕ ಪ್ರತಿ ವರ್ಷವೂ ಗೀತಾ ಜಯಂತಿ ಆಧ್ಯಾತ್ಮಿಕ ತತ್ವವನ್ನು ತಿಳಿಸ್ಲಿಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದೆ. ಅವರನ್ನು ಕೂಡ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ನನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ನೀಡಿದ ಆಚಾರ್ಯರಿಗೆ ತುಂಬಾ ಧನ್ಯವಾದಗಳು. ಹಾಗೂ ಇದನ್ನು ರೆಕಾರ್ಡ್ ಮಾಡಿದ ನರಸಿಂಹಣ್ಣನವರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.